ಮುಸ್ಲಿಂ ಮಹಿಳಾ ಐಪಿಎಸ್ ಅಧಿಕಾರಿ ಮೇಲೆ ಕಾಂಗ್ರೆಸ್ ಸರ್ಕಾರ ದಬ್ಬಾಳಿಕೆ ನಡೆಸ್ತಾ ಇದೆಯಾ? ತಮ್ಮ ಜವಾಬ್ದಾರಿಯನ್ನ ಸರಿಯಾಗಿ ನಿರ್ವಹಿಸಿದ್ದಕ್ಕಾಗಿ ಐಪಿಎಸ್ ಅಧಿಕಾರಿಯೊಬ್ಬರನ್ನ ಕಾಂಗ್ರೆಸ್ ಸರ್ಕಾರ ಶಿಕ್ಷಿಸ್ತಾ ಇದೆಯಾ? ಐಪಿಎಸ್ ಅಧಿಕಾರಿ ಇಲ್ಮಾ ಅಫ್ರೋಜ್ ನಿಜಕ್ಕೂ ವೈಯಕ್ತಿಕ ಕಾರಣಗಳಿಂದ ರಜೆಯಲ್ಲಿದ್ದಾರಾ ಅಥವಾ ಕಾಂಗ್ರೆಸ್ ಶಾಸಕರ ಒತ್ತಡದಿಂದಾಗಿ ಅವರನ್ನ ರಜೆ ಮೇಲೆ ಕಳಿಸಲಾಗಿದೆಯಾ? ಉತ್ತರ ಪ್ರದೇಶ ಉಪಚುನಾವಣೆಯಲ್ಲಿ ಈ ವಿಷಯವನ್ನ ಬಿಜೆಪಿ ಹೇಗೆ ತನ್ನ ಲಾಭಕ್ಕೆ ಬಳಸಿಕೊಂಡಿದೆ? ಹಿಮಾಚಲ ಪ್ರದೇಶದ ಬದ್ದಿ ಜಿಲ್ಲೆಯ ಎಸ್ಪಿ ಇಲ್ಮಾ ಅಫ್ರೋಜ್ ಅವರು ದೀರ್ಘಕಾಲದ ರಜೆಯಲ್ಲಿದ್ದಾರೆ. 15 ದಿನಕ್ಕೂ ಹೆಚ್ಚು ಸಮಯದಿಂದ ಅವರು ರಜೆಯಲ್ಲಿದ್ದಾರೆ. 2 ಬಾರಿ ರಜೆ ವಿಸ್ತರಣೆ ಪಡೆದಿದ್ದಾರೆ. ಹಿಮಾಚಲ ಪ್ರದೇಶದ ಬದ್ದಿಯ ಪೊಲೀಸ್ ವರಿಷ್ಠಾಧಿಕಾರಿ ಇಲ್ಮಾ ಅಫ್ರೋಜ್ ಅವರು ನವೆಂಬರ್ 6ರಂದು ಶಿಮ್ಲಾದಿಂದ ಹಿಂತಿರುಗಿದ ನಂತರ ದೀರ್ಘ ರಜೆಯ ಮೇಲೆ ಉತ್ತರ ಪ್ರದೇಶದ ಮೊರಾದಾಬಾದ್ನ ಕುಂದರ್ಕಿಗೆ ತೆರಳಿದ್ರು. ರಜೆಗೆ ಹೋಗುವ ಮುನ್ನ ನವೆಂಬರ್ 7 ಮತ್ತು 8ರಂದು ಶಿಮ್ಲಾದ ರಾಜ್ಯ ಸಚಿವಾಲಯದಲ್ಲಿ ನಡೆಯಲಿರುವ 2 ದಿನಗಳ ಸಮ್ಮೇಳನದ ತಯಾರಿಯಲ್ಲಿ ಇಲ್ಮಾ ನಿರತರಾಗಿದ್ರು. ದೂನ್ ಶಾಸಕ ರಾಮ್ಕುಮಾರ್ ಚೌಧರಿ ಅವರ ಒತ್ತಡವೇ ಐಪಿಎಸ್ ಅಧಿಕಾರಿಯ ರಜೆಗೆ ಕಾರಣ ಅಂತ ಹಲವು ಮಾಧ್ಯಮ ವರದಿಗಳಲ್ಲಿ ಉಲ್ಲೇಖಿಸಲಾಗಿದೆ. ಅವರು ರಜೆ ಪಡೆದಿಲ್ಲ, ಬದಲಿಗೆ ಅವರನ್ನ ರಜೆ ಮೇಲೆ ಕಳಿಸಲಾಗಿದೆ ಅಂತ ವರದಿಗಳು ಆರೋಪಿಸಿವೆ. ಹಿಮಾಚಲ ಪ್ರದೇಶದಲ್ಲಿ ವಿಪಕ್ಷದಲ್ಲಿರುವ ಬಿಜೆಪಿ ಕೂಡ ಇದೇ ಆರೋಪವನ್ನ ಮಾಡ್ತಿದೆ. ಈ ಕುರಿತು ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿ ಸುಖ್ವಿಂದರ್ ಸಿಂಗ್ ಸುಖು ಅವರಿಗೆ ಬಿಜೆಪಿ ನಾಯಕ ಮತ್ತು ಹಿಮಾಚಲ ಮಾಜಿ ಮುಖ್ಯಮಂತ್ರಿ ಶಾಂತಕುಮಾರ್ ಪತ್ರ ಬರೆದಿದ್ದಾರೆ. ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿರುವ ಅಧಿಕಾರಿಯನ್ನ ಶಿಕ್ಷಿಸಬೇಡಿ ಅಂತ ಮುಖ್ಯಮಂತ್ರಿ ಸುಖ್ವಿಂದರ್ ಸಿಂಗ್ ಸುಖು ಅವರಿಗೆ ಶಾಂತಕುಮಾರ್ ಪತ್ರ ಬರೆದಿದ್ದಾರೆ. ಮುಖ್ಯಮಂತ್ರಿ ಆಗುವ ಸಂದರ್ಭದಲ್ಲಿ ಕರ್ತವ್ಯ ಮತ್ತು ಕಾನೂನುಗಳಿಗೆ ನಿಷ್ಠೆಯ ಪ್ರಮಾಣ ವಚನ ಸ್ವೀಕರಿಸಿದ್ದನ್ನ ಶಾಂತಕುಮಾರ್ ಪತ್ರದಲ್ಲಿ ಸಿಎಂ ಸುಖು ಅವರಿಗೆ ನೆನಪಿಸಿದ್ದಾರೆ. ಸಾಮಾನ್ಯ ಕುಟುಂಬದ ಈ ಸಮರ್ಥ ಮತ್ತು ಶ್ರಮಜೀವಿ ಮಗಳು ಆಕ್ಸ್ಫರ್ಡ್ನಂತಹ ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಶಿಕ್ಷಣ ಪಡೆದಿದ್ದಾಳೆ ಅಂತ ಶಾಂತಕುಮಾರ್ ಹೇಳಿದ್ದಾರೆ. ಪೊಲೀಸ್ ಅಧಿಕಾರಿಯಾಗಿ ಪ್ರಾಮಾಣಿಕತೆಯಿಂದ ಕರ್ತವ್ಯ ನಿರ್ವಹಿಸಿದ್ದಾರೆ. ಹಿಮಾಚಲದ ಹಲವೆಡೆ ಮರಳು, ಜಲ್ಲಿ ಮತ್ತು ಗಣಿಗಾರಿಕೆ ಮಾಫಿಯಾ ಅತ್ಯಂತ ಪ್ರಭಾವಶಾಲಿ ಆಗ್ತಾ ಇದೆ. ಈ ರಜೆ ವಿಷಯದಲ್ಲೂ ಈ ಕೆಲವು ಮಾಫಿಯಾಗಳ ಒತ್ತಡದಲ್ಲಿ ಇದೆಲ್ಲ ನಡೀತಿದೆ ಅನ್ನುವಂಥ ಸುದ್ದಿಗಳು ಬರ್ತಿದೆ ಅಂತ ಶಾಂತಕುಮಾರ್ ಪತ್ರದಲ್ಲಿ ಆರೋಪಿಸಿದ್ದಾರೆ. ಇದು ಶಾಂತಕುಮಾರ್ ಬರೆದ ಮೊದಲ ಪತ್ರವೇನೂ ಅಲ್ಲ. ಸುದೀರ್ಘ ರಜೆಯ ಮೇಲೆ ತೆರಳಿರುವ ಬದ್ದಿ ಎಸ್ಪಿ ಇಲ್ಮಾ ಅಫ್ರೋಜ್ ಅವರ ವಿಷಯದ ಬಗ್ಗೆ ತಮ್ಮ ನಿಲುವನ್ನ ಸ್ಪಷ್ಟಪಡಿಸುವಂತೆ ಶಾಂತಕುಮಾರ್ ಈ ಹಿಂದಿನ ಪತ್ರದಲ್ಲಿ ಮುಖ್ಯಮಂತ್ರಿಯಲ್ಲಿ ಕೋರಿದ್ರು. ಈ ಎಲ್ಲಾ ಆರೋಪಗಳ ಹಿಂದಿನ ಕಾರಣ ಏನು? ಪೊಲೀಸ್ ಮೂಲಗಳ ಪ್ರಕಾರ ಇಲ್ಮಾ ಅವರು 2024ರ ಆಗಸ್ಟ್ 4ರಂದು ಬದ್ದಿ ದೂನ್ ಪ್ರದೇಶದಲ್ಲಿ ಕಾನೂನು ಬಾಹಿರ ಮರಳು ಗಣಿಗಾರಿಕೆಗೆ ಸಂಬಂಧಪಟ್ಟ ವಾಹನವೊಂದನ್ನು ವಶಕ್ಕೆ ಪಡೆದು ದಂಡ ವಿಧಿಸಿದ್ರು. ಈ ವಾಹನ ದೂನ್ ಶಾಸಕರ ಪತ್ನಿ ಕುಲ್ದೀಪ್ ಕೌರ್ ಹೆಸರಲ್ಲಿ ನೋಂದಾಯಿತವಾಗಿದೆ. ಅಫ್ರೋಜ್ ಅವರು ಕಾನೂನು ಬಾಹಿರ ಮರಳು ಗಣಿಗಾರಿಕೆಯನ್ನ ತೀವ್ರವಾಗಿ ವಿರೋಧಿಸುವ ಅಧಿಕಾರಿಯಾಗಿದ್ದು, ಈ ಪ್ರಕರಣದಲ್ಲಿ ಯಂತ್ರೋಪಕರಣಗಳನ್ನು ವಶಪಡಿಸಿಕೊಂಡಿದ್ರು. ಈ ಪ್ರಕರಣದ ಬಳಿಕ ಬದ್ದಿ ಬರೋಟಿವಾಲಾ ನಲಗಡ ಪ್ರದೇಶದಲ್ಲಿ ಇಲ್ಮಾ ಜನಪ್ರಿಯತೆ ಗಳಿಸಿದ್ರು. ಆದರೆ ಇದರಿಂದಾಗಿ ದೂನ್ ಕ್ಷೇತ್ರದ ಕಾಂಗ್ರೆಸ್ ಶಾಸಕರ ಕೆಂಗಣ್ಣಿಗೆ ಗುರಿಯಾಗಿದ್ರು ಅಂತ ಹೇಳಲಾಗ್ತಿದೆ. ಇದಾದ ನಂತರ ಇಲ್ಮಾ ಅಫ್ರೋಜ್ ರಜೆಯಲ್ಲಿದ್ದು, ಇದರ ಹಿಂದೆ ಶಾಸಕರ ಕೈವಾಡವಿದೆ ಅಂತ ಆರೋಪಿಸಲಾಗಿದೆ.
ಈ ಬಗ್ಗೆ ಕಾಂಗ್ರೆಸ್ ಶಾಸಕ ರಾಮ್ಕುಮಾರ್ ಚೌಧರಿ ಸ್ಪಷ್ಟನೆ ನೀಡಿದ್ದು, ಇದರಲ್ಲಿ ತಮ್ಮ ಯಾವ ಪಾತ್ರವೂ ಇಲ್ಲ ಅಂತ ಹೇಳಿದ್ದಾರೆ. ಈ ಬಗ್ಗೆ ಸ್ಥಳೀಯರು ಹಾಗೂ ರಾಜಕೀಯ ವಲಯದಲ್ಲಿ ಚರ್ಚೆ ನಡೀತಾ ಇದ್ದು, ಇಲ್ಮಾ ಅಫ್ರೋಜ್ ಅವರ ಕಾರ್ಯವೈಖರಿ ಬಗ್ಗೆ ಬದ್ದಿ ಪ್ರದೇಶದ ಜನರಲ್ಲಿ ವ್ಯಾಪಕ ಮೆಚ್ಚುಗೆ ಇದೆ. ಸೆಪ್ಟೆಂಬರ್ನಲ್ಲಿ ಶಾಸಕರು ಐಪಿಎಸ್ ಅಧಿಕಾರಿ ಇಲ್ಮಾ ಅಫ್ರೋಜ್ ವಿರುದ್ಧ ವಿಧಾನಸಭೆಯಲ್ಲಿ ಹಕ್ಕುಚ್ಯುತಿ ನಿರ್ಣಯ ಮಂಡಿಸಿದ್ರು. ಈ ಬಗ್ಗೆ ಹಿಮಾಚಲ ಸರ್ಕಾರ ಪ್ರತಿಕ್ರಿಯೆ ನೀಡಿದೆ. ಐಪಿಎಸ್ ಅಧಿಕಾರಿ ಇಲ್ಮಾ ಅವರ ಸುದೀರ್ಘ ರಜೆ ಕುರಿತ ಆರೋಪಗಳನ್ನ ಹಿಮಾಚಲ ಪ್ರದೇಶ ಸರ್ಕಾರ ತಳ್ಳಿಹಾಕಿದೆ. ಕೌಟುಂಬಿಕ ಕಾರಣಗಳಿಂದ ಅಫ್ರೋಜ್ ರಜೆ ತೆಗೆದುಕೊಂಡಿದ್ದು, ಅವರಿಗೆ ಇಷ್ಟವಾದಾಗ ಅವರು ಮತ್ತೆ ಕರ್ತವ್ಯಕ್ಕೆ ಸೇರುವುದಾಗಿ ಸರ್ಕಾರ ಹೇಳಿದೆ. ಅವರು ಯಾರ ಒತ್ತಡಕ್ಕೂ ಮಣಿಯೋದಿಲ್ಲ, ಬ್ಲಾಕ್ ಮೇಲ್ಗೂ ಕೂಡ ಒಳಗಾಗಲ್ಲ ಅಂತ ಹಿಮಾಚಲ ಕಾಂಗ್ರೆಸ್ ಸರ್ಕಾರ ಹೇಳಿದೆ. ಸರ್ಕಾರ ಅರ್ಹತೆ ಮತ್ತು ಸಾಮರ್ಥ್ಯವನ್ನ ಸಂಪೂರ್ಣವಾಗಿ ಗೌರವಿಸುತ್ತೆ ಅಂತ ಹಿಮಾಚಲ ಪ್ರದೇಶ ಸರ್ಕಾರದ ವಕ್ತಾರರು ಹೇಳಿದ್ದಾರೆ. ರಾಜ್ಯದಲ್ಲಿ ನುರಿತ ಹಾಗೂ ದಕ್ಷ ಅಧಿಕಾರಿಗಳಿಗೆ ಬಡ್ತಿ ನೀಡಲಾಗ್ತಿದೆ. ಇನ್ನು ಐಪಿಎಸ್ ಅಧಿಕಾರಿ ಇಲ್ಮಾ ಅಫ್ರೋಜ್ ಅವರನ್ನ ಸರ್ಕಾರ ಔಟ್ ಆಫ್ ಟರ್ನ್ ಎಸ್ಪಿ ಆಗಿ ನೇಮಕ ಮಾಡಿತ್ತು. ಅವರ ಬ್ಯಾಚ್ ಲೆಕ್ಕದಲ್ಲಿ 10 ತಿಂಗಳ ಹಿಂದೆಯೇ ಬದ್ದಿಯಂತಹ ಪ್ರಮುಖ ಜಿಲ್ಲೆಯ ಪೊಲೀಸ್ ಕಮಾಂಡ್ ಅವರಿಗೆ ನೀಡಲಾಗಿತ್ತು ಅಂತ ಸರ್ಕಾರ ಸಮರ್ಥಿಸಿಕೊಂಡಿದೆ. ಕೌಟುಂಬಿಕ ಕಾರಣ ನೀಡಿ ಐಪಿಎಸ್ ಅಧಿಕಾರಿ ಅಫ್ರೋಜ್ ರಜೆ ಮೇಲೆ ತೆರಳಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಶಾಂತಕುಮಾರ್ ಅವರು ಮುಖ್ಯಮಂತ್ರಿಗಳಿಗೆ ಬರೆದ ಪತ್ರಕ್ಕೆ ಪತ್ರದ ಮೂಲಕ ಉತ್ತರ ನೀಡಲಾಗಿದೆ ಅಂತ ಸರ್ಕಾರದ ವಕ್ತಾರರು ತಿಳಿಸಿದ್ದಾರೆ. ಶಿಮ್ಲಾದಲ್ಲಿ ತನ್ನ ತಾಯಿಯೊಂದಿಗೆ ಮುಖ್ಯಮಂತ್ರಿಯನ್ನ ಭೇಟಿಯಾಗಿದ್ರು. ತಾಯಿಯ ಅನಾರೋಗ್ಯದ ಕಾರಣ ನೀಡಿ ರಜೆ ನೀಡುವಂತೆ ಕೋರಿದ್ರು. ಅವರ ರಜೆಯ ಕುರಿತು ಸಾಮಾಜಿಕ ಜಾಲತಾಣಗಳಲ್ಲಿ ನಾನಾ ವದಂತಿಗಳು ಹರಿದಾಡ್ತಿವೆ. ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇರುವ ಸುಳ್ಳುಗಳು ವಾಸ್ತವಕ್ಕೆ ವಿರುದ್ಧವಾಗಿದೆ ಅಂತ ಸರ್ಕಾರ ಹೇಳಿದೆ. ಮುಖ್ಯಮಂತ್ರಿಗೆ ಹೇಳಿ ಐಪಿಎಸ್ ಅಧಿಕಾರಿ ರಜೆ ಮೇಲೆ ತೆರಳಿದ್ದಾರೆ. ಅವರಿಗೆ ಅನಿಸಿದಾಗ ಮತ್ತೆ ಕರ್ತವ್ಯಕ್ಕೆ ಸೇರ್ತಾರೆ. ಮಾಜಿ ಮುಖ್ಯಮಂತ್ರಿ ಶಾಂತಕುಮಾರ್ ಆತಂಕ ಪಡೋದು ಬೇಡ ಅಂತ ಸರ್ಕಾರದ ವಕ್ತಾರರು ಕಿವಿ ಮಾತನ್ನ ಹೇಳಿದ್ದಾರೆ. ಈಗಿನ ಸರ್ಕಾರ ಯಾರ ಒತ್ತಡಕ್ಕೂ ಮಣಿಯೋದಿಲ್ಲ, ಬ್ಲಾಕ್ ಮೇಲ್ ಮಾಡೋದೂ ಇಲ್ಲ. ಈ ಸರ್ಕಾರ ಗಣಿ ಮಾಫಿಯಾಗೆ ಕಡಿವಾಣ ಹಾಕಿದ್ದು, ಸಾಮಾನ್ಯ ಮತ್ತು ವಿಶೇಷ ಎಂಬ ತಾರತಮ್ಯವಿಲ್ಲದೆ ಕ್ರಮ ಕೈಗೊಳ್ತಾ ಇದೆ. ಇದು ಸರ್ಕಾರದ ನೈತಿಕತೆಯನ್ನ ತೋರಿಸುತ್ತೆ. ರಾಜ್ಯದಲ್ಲಿ ಅಧಿಕಾರ ಸ್ವೀಕರಿಸಿದ ನಂತರ ಈಗಿನ ಸರ್ಕಾರ ವ್ಯವಸ್ಥೆಯಲ್ಲಿ ಹಲವು ಕ್ರಾಂತಿಕಾರಕ ಬದಲಾವಣೆಗಳನ್ನ ಮಾಡಿದ್ದು ಜನಸಾಮಾನ್ಯರಿಗೆ ನೇರವಾಗಿ ಅನುಕೂಲವಾಗ್ತಿದೆ ಅಂತ ವಕ್ತಾರರು ಹೇಳಿದ್ದಾರೆ. ಇನ್ನು ಈ ಘಟನೆಯಿಂದ ಬಿಜೆಪಿ ರಾಜಕೀಯ ಲಾಭ ಪಡೆದುಕೊಳ್ಳೋದಕ್ಕೂ ಪ್ರಯತ್ನಿಸಿದೆ. ಉತ್ತರ ಪ್ರದೇಶದ 65% ಮುಸ್ಲಿಂ ಬಾಹುಳ್ಯದ ಕುಂದರ್ಕಿಯ ಉಪಚುನಾವಣೆಯಲ್ಲಿ ಬಿಜೆಪಿಯ ಅದ್ಭುತ ಜಯಕ್ಕೆ ಒಂದು ಕಾರಣ ಇಲ್ಮಾ ಅಫ್ರೋಜ್ ಜೊತೆ ಹಿಮಾಚಲ ಕಾಂಗ್ರೆಸ್ ಸರ್ಕಾರ ನಡೆದುಕೊಂಡ ರೀತಿ ಅಂತಾನೂ ಹೇಳಲಾಗ್ತಿದೆ. ಕುಂದರ್ಕಿ ಮೂಲದ ಈಗ ಹಿಮಾಚಲದ ಬದ್ದಿಯ ಪೊಲೀಸ್ ವರಿಷ್ಠಾಧಿಕಾರಿ ಇಲ್ಮಾ ಅಫ್ರೋಜ್ ಅವರನ್ನ ಕಾಂಗ್ರೆಸ್ ಆಡಳಿತವಿರುವ ರಾಜ್ಯದಲ್ಲಿ ಕೆಟ್ಟದಾಗಿ ನಡೆಸಿಕೊಳ್ಳಲಾಗಿದೆ ಅಂತ ಆರೋಪಿಸಿ ರಾಜಕೀಯ ಲಾಭ ಪಡೆಯೋಕೆ ಬಿಜೆಪಿ ಪ್ರಯತ್ನಿಸಿತ್ತು. ಬಿಜೆಪಿಯ ಸ್ಥಳೀಯ ಘಟಕ ಇಲ್ಮಾ ಪ್ರಕರಣವನ್ನ ಎತ್ತಿ ತೋರಿಸಿತ್ತು ಮತ್ತು ಎಸ್ಪಿ ಮುಖ್ಯಸ್ಥ ಅಖಿಲೇಶ್ ಯಾದವ್ ಮತ್ತು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಮುಸ್ಲಿಂ ಅಧಿಕಾರಿಯ ರಕ್ಷಣೆಗೆ ಬರ್ತಿಲ್ಲ ಅಂತ ಆರೋಪಿಸಿತ್ತು. ಕುಂದರ್ಕಿಯ ಪಕ್ಷದ ಉಸ್ತುವಾರಿ ಉತ್ತರ ಪ್ರದೇಶದ ಸಹಕಾರಿ ಸಚಿವ ಜೆಪಿಎಸ್ ರಾಥೋಡ್ ಕೂಡ ಕ್ಷೇತ್ರದಲ್ಲಿ ಪ್ರಚಾರ ಮಾಡುವಾಗ ಇಲ್ಮಾ ಅವರು ಎದುರಿಸಿದ ಅನ್ಯಾಯದ ಬಗ್ಗೆ ಹೇಳಿದ್ರು. ಬಿಜೆಪಿ ಮುಸ್ಲಿಂ ಮಹಿಳೆಯರಲ್ಲಿ ಇಲ್ಮಾ ಹಿಮಾಚಲದಲ್ಲಿ ಎದುರಿಸಿದ ಸಮಸ್ಯೆಯನ್ನ ಹೇಳಿತ್ತು. ನ್ಯೂಸ್ ಪೇಪರ್ ಕಟಿಂಗ್ಸ್ ತೋರಿಸುವ ಮೂಲಕ ಕುಂದರ್ಕಿಯ ಮಗಳಿಗೆ ಹೇಗೆ ಅನ್ಯಾಯವಾಗಿದೆ ಅಂತ ಹೇಳೋಕೆ ಪ್ರಯತ್ನಿಸಿತ್ತು.
ಅಖಿಲೇಶ್ ತಮ್ಮ ಸ್ನೇಹಿತ ರಾಹುಲ್ ಬಳಿ ಈ ವಿಷಯವನ್ನ ಪ್ರಸ್ತಾಪ ಮಾಡಬಹುದು, ಆದರೆ ಅವರು ಹಾಗೆ ಮಾಡೋದಿಲ್ಲ. ಯಾಕಂದ್ರೆ ಅವರು ಮುಸ್ಲಿಮರನ್ನ ಕೇವಲ ಮತ ಬ್ಯಾಂಕ್ ಆಗಿ ಬಳಸ್ತಾರೆ ಅಂತ ಬಿಜೆಪಿ ಆರೋಪಿಸಿತ್ತು. 3 ದಶಕಗಳಲ್ಲಿ ಇದೇ ಮೊದಲ ಬಾರಿ ಕುಂದರ್ಕಿ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದ ಉಪಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಜಯಗಳಿಸಿದ್ದಾರೆ. ಅದು ಸುಮಾರು 1.5 ಲಕ್ಷದಷ್ಟು ಮತಗಳ ಅಂತರದಿಂದ. ಇಲ್ಮಾ ಕುರಿತ ನಮ್ಮ ಪ್ರಚಾರ ಹೇಗೋ ಕೆಲಸ ಮಾಡ್ತು ಅಂತ ಮೊರಾದಾಬಾದ್ನ ಬಿಜೆಪಿಯ ಮಹಿಳಾ ವಿಭಾಗದ ನಾಯಕಿಯೊಬ್ಬರು ಹೇಳಿದ್ರು. ಐಪಿಎಸ್ ಅಧಿಕಾರಿ ಇಲ್ಮಾ ಅಫ್ರೋಜ್ ಪ್ರಸ್ತುತ ಉತ್ತರ ಪ್ರದೇಶದ ಮೊರಾದಾಬಾದ್ ಜಿಲ್ಲೆಯ ಕುಂದರ್ಕಿಯಲ್ಲಿರುವ ಅವರ ತವರು ನಿವಾಸದಲ್ಲಿದ್ದಾರೆ. ಮೂಲತಃ ಮೊರಾದಾಬಾದ್ ಜಿಲ್ಲೆಯ ಉತ್ತರ ಪ್ರದೇಶದ ಕುಂದರ್ಕಿ ಪಟ್ಟಣದವರಾದ ಇಲ್ಮಾ ಅಫ್ರೋಜ್ 2017ರಲ್ಲಿ ಕೇಂದ್ರ ಲೋಕಸೇವಾ ಆಯೋಗದ ನಾಗರಿಕ ಸೇವೆಗಳ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿದ್ರು. ಅವರು 2018ರಲ್ಲಿ ಐಪಿಎಸ್ಗೆ ಸೇರಿದ್ರು. ಇಲ್ಮಾ ಅಫ್ರೋಜ್ ಅವರ ಬಾಲ್ಯ ಸಂಕಷ್ಟಗಳಿಂದ ತುಂಬಿತ್ತು. 14ನೇ ವಯಸ್ಸಿನಲ್ಲಿ ತಮ್ಮ ತಂದೆಯನ್ನು ಅವರು ಕ್ಯಾನ್ಸರ್ನಿಂದ ಕಳೆದುಕೊಂಡಿದ್ರು. ನಂತರ ಅವರು ದೆಹಲಿ ವಿಶ್ವವಿದ್ಯಾನಿಲಯದ ಸೇಂಟ್ ಸ್ಟೀಫನ್ಸ್ ಕಾಲೇಜಿನಲ್ಲಿ ತತ್ವಶಾಸ್ತ್ರ ಅಧ್ಯಯನ ಮಾಡಿದ್ರು. ವಿದ್ಯಾರ್ಥಿ ವೇತನದ ಸಹಾಯದೊಂದಿಗೆ ಅವರು ಇಂಗ್ಲೆಂಡ್ನ ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯದಿಂದ ಶಿಕ್ಷಣ ಪಡೆದ್ರು. ಆಮೇಲೆ ಅಮೆರಿಕದಲ್ಲೇ ಕೆಲಸ ಮಾಡುವ ಅವಕಾಶ ಇದ್ರೂ ಭಾರತಕ್ಕೆ ಮರಳಿ ಪರೀಕ್ಷೆ ಬರೆದು ಐಪಿಎಸ್ ಅಧಿಕಾರಿಯಾದರು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.